ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my channel Nandini Turuvekere vlogs. ನಾನು ಇವತ್ತಿನ ವ್ಲಾಗ್ ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಪ್ಪ ಅಂತ ಅಂದರೆ, ನಾನು ಎರಡು ವ್ಲಾಗ್ಸ್ ಮಾಡಿದೆ, ಸುಮ್ಮನಾದೆ. ಎಲ್ಲರೂ ಯಾಕೆ ವ್ಲಾಗ್ಸ್ ಮಾಡ್ತಾಯಿಲ್ಲ, ವೀಡಿಯೋ ಮಾಡ್ತಾಯಿಲ್ಲ ಅಂತ ಕೇಳ್ತವ್ರೆ. ಮಾಡಿ ಮಾಡಬೇಕು ಅಂದ್ಕೊಂಡಿದ್ದೀನಿ, ಮಾಡೋಕ್ಕಾಗ್ತಾಯಿಲ್ಲ. ನನಗೆ ಟೈಮ್ ಸಾಕಾಗ್ತಾಯಿಲ್ಲ. ಮೇಯ್ನು ಮನೆಯಲ್ಲಿ ಕೆಲಸ, ಮನೆ ಕೆಲಸ ಅಂದರೆ ಎಲ್ಲ ಗೊತ್ತಿದೆ ಎಲ್ಲರಿಗೂ, ಹೆಣ್ಮಕ್ಳಿಗೆ ತುಂಬ ಕೆಲಸ ಇದೆ. ಹಂಗಾಗಿ ವೀಡಿಯೋ ಮಾಡೋಕ್ಕೆ ಟೈಮ್ ಸಿಗ್ತಾಯಿಲ್ಲ ನನಗೆ. ಮತ್ತು ನನ್ನ ಮಗಳಿಗೆ ಹೆಲ್ತ್ ಪ್ರಾಬ್ಲಮ್ ಇದೆ. ಅವಳಿಂದ ನನಗೆ ಟೈಮ್ ಆಗಲ್ಲ. ಅವಳಿಗೆ ನಾಲ್ಕು ಸತಿ ಇನ್ಸುಲಿನ್ ಕೊಡಬೇಕು ನಾನು. ಅವಳು ಸ್ಕೂಲಿಗೆ ಬಿಟ್ಟು ಬರಬೇಕು, ಸ್ಕೂಲಿಂದ ಮತ್ತೆ ಹನ್ನೆರಡುವರೆಗೆ ಸ್ನ್ಯಾ ಊಟ ಕೊಟ್ಟು ಇನ್ಸುಲಿನ್ ಕೊಟ್ಟು ಬರಬೇಕು, ಮತ್ತು ಮೂರು ಗಂಟೆಗೆ ಹೋಗಿ ಕರ್ಕೊಬರ್ಬೇಕು. ಇದೇ ಕೆಲಸ ಆಗ್ತಾಯಿದೆ, ಟೈಮು ಅಂತ ಆಗ್ತಾಯಿಲ್ಲ ನನಗೆ. ನಾನು ವೀಡಿಯೋ ಮಾಡಬೇಕು ಮಾಡಬೇಕು ಹೊಸ ಹೊಸ ಕಂಟೆಂಟ್ ಕೊಡಬೇಕು ಅಂದ್ಕೊಂಡಿದ್ದೀನಿ. ಏನು ಮಾಡೋದು, ಟೈಮ್ ಆಗ್ತಾಯಿಲ್ಲ. ನೋಡೋಣ, ಆದಷ್ಟು ನಾನು ಟ್ರೈ ಮಾಡ್ತಾಯಿದ್ದೀನಿ ವೀಡಿಯೋ ಮಾಡಬೇಕು ಅಂತ. ಏನಾಗುತ್ತೋ ಗೊತ್ತಿಲ್ಲ. ಮತ್ತು ಇವತ್ತಿನ ವಿಚಾರ ಏನು ಅಂದರೆ, ನಾನು ಸಂಕಷ್ಟಿ ಮಾಡ್ತಾ ಇದ್ದೀನಿ. ಯಾವತ್ತೂ ಮಾಡಿಲ್ಲ, ಇದೇ ಫಸ್ಟ್ ನಾನು ಸಂಕಷ್ಟಿ ಮಾಡ್ತಾ ಇರೋದು. ಯಾಕೆ ಅಂದರೆ ನನಗೆ ಇವೆಲ್ಲ ನಂಬಿಕೆ ಇಲ್ಲ. ಆದರೆ ನನ್ನ ಮಗಳಿಗೋಸ್ಕರ ಜ್ಯೋತಿಷ್ಯದಲ್ಲಿ ಹೇಳಿದ್ದಾರೆ, ಅವಳಿಗೆ ಸಂಕಷ್ಟಿ ಮಾಡಿ ಹೋದರೆ ಒಳ್ಳೆಯದು ಅಂತ ಹೇಳಿದ್ದಾರೆ. ಅವಳಿಗೋಸ್ಕರ, ಅವಳು ಮಾಡೋಕ್ಕಾಗಲ್ಲಲ್ಲ, ಅವಳು ತುಂಬ ಚಿಕ್ಕವಳಲ್ವ, ಏಳು ವರ್ಷದ ಮಗಳು ಅವಳು. ಅವಳಿಗೋಸ್ಕರ ತಾಯಿ ಮಾಡ್ಬೋದು ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ನಾನು ಮಾಡಬೇಕು ಅಂದ್ಕೊಂಡಿದ್ದೀನಿ. ಅದು ಫಸ್ಟ್ ಟೈಮ್ ಇವತ್ತೇ. ದೇವ್ರ ಮೇಲೆ ನಂಬಿಕೆ ಇಲ್ಲ ಅಂದ್ರೂ ಮಾಡ್ತಾಯಿದ್ದೀನಿ, ಆ ದೇವ್ರ ಫಲ ಕೊಡ್ತಾನೆ ಅಂತ. ನೋಡೋಣ ಏನು ಮಾಡ್ತಾನೋ ಗೊತ್ತಿಲ್ಲ. ದೇವರು ನಂಬಿದಷ್ಟು ದೇವರು ಕೆಟ್ಟದ್ದು ಮಾಡ್ತಾನೆ ಹೊತ್ತು ಒಳ್ಳೇದು ಮಾಡ್ತಾಯಿಲ್ಲ ನನಗೆ. ನನಗೆ ಒಳ್ಳೆಯದು ಅಂತಂದರೆ ನನಗೆ ಏನೂ ಬೇಡ, ನನ್ನ ಮಗಳು ಒಂದು ಆರೋಗ್ಯವಾಗಿದ್ದರೆ ಅಷ್ಟೇ ಸಾಕು ನನಗೆ. ನನಗೆ ಒಳ್ಳೇದು ಬೇ ಒಳ್ಳೇದು ಮಾಡು ಅಂತ ಹೇಳಿ ಈಗ ಆಸ್ತಿ ಅಂತಸ್ತು ಕೊಡು, ಮನೆ ಮಠ ಕೊಡು ಅಂತ ನಾನು ಏನೂ ಕೇಳಲ್ಲ ದೇವ್ರ ಹತ್ರ. ನನ್ನ ಮಗಳು ಆರೋಗ್ಯ ಒಂದು ಕೊಡಪ್ಪ ಚೆನ್ನಾಗಿ ಅಂತ ಕೇಳ್ಕೊತೀನಿ. ನೋಡೋಣ, ಇವತ್ತು ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ, ಹೇಗೆ ಅಂತ ಅಂತ ಗೊತ್ತಿಲ್ಲ. ನನ್ನ ನಾದಿನಿ ಹೇಳಿದ್ದಾಳೆ, ಅಕ್ಕ ಈ ಥರ ಮಾಡು, ಈ ಥರ ಬಿಡು ಅಂತ. ಅವಳು ಹೇಳಿದ ರೀತಿ ಮಾಡ್ತಾಯಿದ್ದೀನಿ, ನೋಡೋಣ. ಏನು ತಿಂತಾ ಇದೀಯಪ್ಪಿ?
ಚಪಾತಿ ಇದ್ದು.
ಚಪಾತಿ ಇದು ಅಂದರೆ
ಚಪಾತಿ, ಬೆಂಡೆಕಾಯಿ ಸಾರು, ಉಪ್ಪಿನಕಾಯಿ, ಮೊಸರು.
ಯಾವಾಗಲೂ ದಪ್ಪಿ ಅದು?
ನಂಚ್ಕೊಳಕ್ಕೆ ಹೆಬ್ಬೆಟ್ಟು.
ಯಾವಾಗಲೂ ದಪ್ಪಿ ಅದು?
ಇವತ್ತು ಬೆಳಗ್ಗೆ ಮಾರ್ನಿಂಗ್ ಮಾಡಿದ್ದು.
ಸುಳ್ಳು ಹೇಳ್ಬೇಡ ಕಣಪ್ಪಿ.
ಇನ್ನೇನು ಮಾಡೋದು, ಮೂರು ದಿವಸದ್ದು.
ಏಯ್, ಮೂರು ದಿವ್ಸದ್ಲಾ? ನೈಟ್ ಮಾಡಿದ್ದದು. ಚಪಾತಿ ಬೆಳಗ್ಗೆ ಮಾಡಿದ್ದು, ಸಾಂಬಾರು ನೈಟ್ ಮಾಡಿದ್ದು.
ಏನೋ ಪುಣ್ಯಕ್ಕೆ ನಮ್ಗೆ ಅದನ್ನಾರು ಸಿಗ್ತೈತೆ, ಕೆಲವ್ರಿಗೆ ಅದು ಇಲ್ವಲ್ಲ ಹೇಳು. ಹಾಗೆ ಟೈಮ್ ಹನ್ನೆರಡುವರೆ ಆಗಿತ್ತು ಅಂತೇಳಿ ನನ್ನ ಮಗಳಿಗೆ ಊಟ ಮತ್ತು ಇನ್ಸುಲಿನ್ ತೊಗೊಂಡೋಗೋಣ ಅಂತ ಹೇಳಿ ಹೋಗ್ತಾಯಿದ್ದೆ. ಇಲ್ಲಿ ಸ್ಕೂಲ್ ಪಕ್ಕದಲ್ಲೇ ಒಂದು ಹೋಟ್ಲಿದೆ, ಅಲ್ಲಿಗೆ ನಮ್ಮ ಯಜಮಾನ್ರು ಕೆಲ್ಸಕ್ಕೆ ಸೇರಿಕೊಂಡಿದ್ದಾರೆ. ಸರಿ ಏನು ಮಾಡ್ತಿದ್ದಾರೆ ಅಂತ ಹೇಳಿ ಮಾತಾಡ್ಸೋಣ ಅಂತ ಬಂದೆ. ಪಾಪ ಎಲ್ಲ ಐಟಮ್ ರೆಡಿ ಮಾಡ್ತಾಯಿದ್ರು. ಇವರು ಒಂದು ವಾರದ ಮಟ್ಟಿಗೆ ಮಾತ್ರ ಕೆಲ್ಸಕ್ಕೆ ಸೇರ್ಕೊಂಡಿದ್ದಾರೆ ಇಲ್ಲಿ. ಏಕೆಂದರೆ ನಮ್ಮ ಗಾಡಿ ಬರೋದು ಒಂದು ವಾರ ಲೇಟ್ ಆಗುತ್ತೆ ಅಂತ ಹೇಳಿ. ಒಂದು ವಾರದವರೆಗೂ ಮನೇಲಿ ಕೂತ್ಕೊಂಡ್ರೆ ಮನೇಲಿ ಸಂಸಾರ ಸಾಗಲ್ಲ. ಮತ್ತು ಇವರು ನವೀನಣ್ಣ ಅಂತ ಹೇಳ್ಬಿಟ್ಟು, ನವೀನಣ್ಣ ಮತ್ತು ನಮ್ಮ ಯಜಮಾನ್ರು ಬಟಾಣಿ ಸುಲಿತಾ ಕೂತಿದ್ದಾರೆ. ಹಾಗೆ ಅವರು ಮಾತಾಡಿಸ್ಕೊಂಡು ಸ್ಕೂಲ್ ಹತ್ರ ಬಂದೆ. ಇದೇ ನನ್ನ ಮಗಳು ಓದ್ತಾ ಇರೋ ಸ್ಕೂಲು. ಬರ್ತಾ ಇದ್ದಾಳೆ ಸುಂದ್ರಿ, ನಾನು ಯಾವಾಗ ಬರ್ತೀನಿ ಅಂತ ಕಾಯ್ತಾ ಇರ್ತಾಳೆ. ಇವಳು ನನ್ನ ಮಗಳು ಫ್ರೆಂಡ್ ಅದಿತಿ ಅಂತ ಹೇಳಿ. ಹಾಗೆ ಇಂಜೆಕ್ಷನ್ ಕೊಡ್ತಾಯಿದ್ದೀನಿ. ಪಾ ಇಂಜೆಕ್ಷನ್ ಕೊಡಬೇಕಾದ್ರೆ ಎಷ್ಟು ಅಂದರೆ ಹೇಳ್ಕೋಬಾರ್ದು. ಇವಾಗಂತೂ ಎಷ್ಟೋ ಪರವಾಗಿಲ್ಲ, ಮುಂಚೆ ಅಂತೂ ಕಣ್ಣಲ್ಲಂತೂ ನೀರು ತುಂಬೇ ಇರೋದು ಅವಳಿಗೆ ಇಂಜೆಕ್ಷನ್ ಕೊಡ್ಬೇಕಾದ್ರೆ. ಕೊಡು ನನ್ನ ನಾದಿನಿ ಮನೆ ಹತ್ರ ಬಂದಿದ್ದೀನಿ. ಏನು ಮಾಡ್ತಾವಳೆ ಅಂದರೆ, ಏನು ಮಾಡ್ತಾ ಇದೀಯೇ? ಏಯ್ ಏ ತರ್ಲೆ, ಹಾಯ್ ಮಾಡು, ಹಾಯ್ ಮಾಡಪ್ಪ, ಹಾಯ್ ಮಾಡು ಬಂಗಾರ, ಹಾಯ್ ಮಾಡು. ಇಲ್ಲ ನೋಡಿಲ್ಲಿ ಅತ್ತೆ ಯೂಟ್ಯೂಬ್ ಚಾನಲ್ ಓಪನ್ ಮಾಡಲ್ಲ, ಅದಕ್ಕೆ ಹಾಯ್ ಮಾಡಲ್ವಾ? ಈಗ ಮನೇಲೆಲ್ಲ ಪೂಜೆ ಮುಗಿಸಿದಾಯ್ತು. ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ನಾನು ಮತ್ತು ನನ್ನ ಮಗಳು. ಅಲ್ಲಿ ನನ್ನ ನಾದಿನಿ ವೆಯ್ಟ್ ಮಾಡ್ತಾವಳೆ, ಅವಳು ಕೆಳಗಡೆ ಕಾಯ್ತಾ ಇದ್ದಾಳೆ. ಹಾಗೆ ನಾನು ನನ್ನ ನಾದಿನಿ ದೇವಸ್ಥಾನಕ್ಕೆ ಬಂದು, ಇವನು ನನ್ನ ನಾದಿನಿ ಮಗ ತರಲೆ ಸುಬ್ಬ ಹೇಗಾಡ್ತಿದ್ದಾನೆ ನೋಡಿ.
ವರುಷವು ಬಂದು ಚೌತಿ ಸ್ವಾಮಿ ಗಣಪಗೆ ನಾ ಸೇವೆ ಗೈದೆ. ಚೌತಿ ದಿನದ ಪೂಜೆ ಸಲ್ಲಿಸಿ ಶ್ರದ್ಧೆಯಿಂದ ಕಾಯುತ್ತ ನಿಂತೆ.
ನಾನು ಈಗಷ್ಟೇ ದೇವಸ್ಥಾನದಿಂದ ಮನೆಗೆ ಬಂದು ಉಪ್ಪಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಆಲ್ರೆಡಿ ನನ್ನ ಮಗಳಿಗೆ ತುಂಬ ಲೇಟ್ ಆಗಿಬಿಟ್ಟಿದೆ, ಎಂಟು ಗಂಟೆಗೆ ಊಟ ಕೊಡಬೇಕು. ಹೊಟ್ಟೆ ಹಸಿ ಹೊಟ್ಟೆ ಹಸಿ ಅಂತ ಹಿಂದಿಂದನೇ ಅಲ್ದಾಡ್ತಾವಳೆ. ಏನಾಯ್ತೈತಪ್ಪ?
ಹೊಟ್ಟೆ ಹಸಿತೈತೆ.
ಅಷ್ಟು ಹೊಟ್ಟೆ ಹಸಿತೈತೆ ನಿಂಗೆ?
ಜಾಸ್ತಿ ಹೊಟ್ಟೆ ಹಸಿತೈತೆ.
ಜಾಸ್ತಿ ಹಸಿತಾ ಇದೆಯಾ? ಆಗೋಯ್ತು, ಒಂದು ಐದು ಹತ್ತು ನಿಮಿಷ. ಹ್ಞೂ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಹೊಸ್ದಾಗೆಲ್ಲ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಆಗಿ.